ಉತ್ತರ ಪ್ರದೇಶ ರಾಜ್ಯ ಸರ್ಕಾರಕ್ಕೆ ₹75,000 ಬೃಹತ್ ದಂಡ ವಿಧಿಸುವ ಮೂಲಕ ಅಲಹಾಬಾದ್ ಹೈಕೋರ್ಟ್ ಐತಿಹಾಸಿಕ ಮತ್ತು ಪ್ರಬಲ ತೀರ್ಪನ್ನು ನೀಡಿದೆ. ಕಾನೂನಿನ ಆಡಳಿತವನ್ನ ಎತ್ತಿ ಹಿಡಿಯುವಲ್ಲಿ ಸರ್ಕಾರದ ಘೋರ ವೈಫಲ್ಯವನ್ನ ಈ ಪ್ರಕರಣ ಎತ್ತಿ ತೋರಿಸುತ್ತದೆ. ಪೊಲೀಸ್ ಅಧಿಕಾರಿಗಳು ನಾಗರಿಕನ ಮೂಲಭೂತ ಸ್ವಾತಂತ್ರ್ಯವನ್ನ ರಕ್ಷಿಸುವುದಕ್ಕಿಂತ ಹೆಚ್ಚಾಗಿ ಮೆಚ್ಚುಗೆ ಗಳಿಸುವುದಕ್ಕೆ ಪ್ರಾಮುಖ್ಯತೆ ನೀಡುತ್ತಿದ್ದಾರೆ ಎಂಬ ಆತಂಕಕಾರಿ ಪ್ರವೃತ್ತಿಯನ್ನ ಇದು ಸೂಚಿಸುತ್ತದೆ. ನ್ಯಾಯಮೂರ್ತಿಗಳಾದ ಅಬ್ದುಲ್ ಮೊಯಿನ್ ಮತ್ತು ಬಬಿತಾ ರಾಣಿ ಅವರ ದ್ವಿಸದಸ್ಯ ಪೀಠವು ಅಪಹರಣ ಮತ್ತು ಮತಾಂತರದ ಸುಳ್ಳು ಆರೋಪಗಳನ್ನೊಳಗೊಂಡಿರುವ ಬಹರೈಚ್ ಜಿಲ್ಲೆಯ ಸಂವೇದನಾಶೀಲ ಎಫ್ಐಆರ್ ಅನ್ನು ರದ್ದುಗೊಳಿಸಿದೆ. ಪ್ರಧಾನ ಅರ್ಜಿದಾರ ಒಮ್ಮೇದ್ ಅಲಿಯಾಸ್ ಒಬೇದ್ ಖಾನ್ ಅನ್ನು ಕಾನೂನುಬಾಹಿರವಾಗಿ ನಿರಂತರ ಬಂಧನದಲ್ಲಿಟ್ಟಿದ್ದು ಈ ಪ್ರಕರಣದ ಪ್ರಮುಖ ಸಮಸ್ಯೆ. ಸೆಪ್ಟೆಂಬರ್ 19, 2025ರಂದು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ನೀಡಿದ್ದ ಸಂತ್ರಸ್ತೆಯಾದ ವಂದನಾ ವರ್ಮಾ ತನ್ನ ಪತಿಯ ಮನೆಯ ಹಿಂಸೆಯಿಂದಾಗಿ ತಾನು ಸ್ವಯಂ ಪ್ರೇರಿತವಾಗಿ ಮನೆಯಿಂದ ಹೊರಗೆ ಹೋಗಿದ್ದಾಗಿ ಮತ್ತು ಯಾವುದೇ ಅಪಹರಣ ಅಥವಾ ಮತಾಂತರ ನಡೆದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು. ಹಾಗಿದ್ದರೂ ಮಠೇರಾ ಪೊಲೀಸ್ ಠಾಣೆಯ ಪೊಲೀಸರು ಪ್ರಕರಣವನ್ನು ಮುಂದುವರಿಸಿದರು. ಉಮೇದ್ ಖಾನ್ ಅನ್ನು ಸೆಪ್ಟೆಂಬರ್ 18, 2025ರಂದು ಬಂಧಿಸಲಾಯಿತು ಮತ್ತು ಪೊಲೀಸರ ನಿರ್ಲಕ್ಷ್ಯ ಮತ್ತು ದೋಷಮುಕ್ತಗೊಳಿಸುವ ಪುರಾವೆಗಳ ಮೇಲೆ ಯಾವುದೇ ಸರಿಪಡಿಸುವ ಕ್ರಮ ತೆಗೆದುಕೊಳ್ಳಲು ವಿಫಲರಾದ ಕಾರಣ ಅವರು ಒಂದೂವರೆವರೆಗೂ ಹೆಚ್ಚು ಕಾಲ ಜೈಲಲ್ಲೇ ಇರಬೇಕಾಯಿತು. ಈ ಮೊಕದ್ದಮೆಯನ್ನು ತೊಂದರೆಯನ್ನು ಕೊಡುವ ಹಾಗೂ ಕಾನೂನು ಪ್ರಕ್ರಿಯೆಯ ಸ್ಪಷ್ಟ ದುರುಪಯೋಗವೆಂದು ನ್ಯಾಯಾಲಯವು ಘೋಷಿಸಿದೆ. ಈ ತೀರ್ಪು ಹೊಣೆಗಾರಿಕೆಗಳಿಗೆ ಒಂದು ನಿರ್ಣಯಾತ್ಮಕ ಹೆಜ್ಜೆಯಾಗಿದೆ. ಕಾನೂನು ಬಾಹಿರವಾಗಿ ಸೆರೆಯಲ್ಲಿದ್ದ ಉಮೇದ್ ಖಾನ್ಗೆ ಪರಿಹಾರವಾಗಿ ₹50,000 ಪಾವತಿಸಲು ಮತ್ತು ಉಳಿದ ₹25,000 ಕಾನೂನು ನೆರವು ಸೇವೆಗಳಿಗೆ ಜಮಾ ಮಾಡಲು ನ್ಯಾಯಾಲಯವು ರಾಜ್ಯಕ್ಕೆ ಆದೇಶಿಸಿದೆ. ಈ ವರದಿಯು ಘಟನೆಗಳ ಕಾಲಗಣನೆ, ಹೊಸ ಬಿಎನ್ಎಸ್ ನಡಿಯಲ್ಲಿನ ನಿರ್ದಿಷ್ಟ ಆರೋಪಗಳು ಮತ್ತು ಪೊಲೀಸರು ಸ್ಪಷ್ಟವಾಗಿ ನಿರ್ಲಕ್ಷಿಸಿದ ಸುಪ್ರೀಂ ಕೋರ್ಟ್ ಪೂರ್ವಭಾವಿ ನಿರ್ಧಾರಗಳು, ಉದಾಹರಣೆಗೆ ಅರ್ನೇಶ್ ಕುಮಾರ್ ವಿ ಬಿಹಾರ ರಾಜ್ಯದ ಬಿಶಿಯಷ್ಟ ಪಿಟಿಷನ್ ವೈಸ್ಲಕ್ಷ್ಮಿ ಸಿಲ್ವಾ ಕಾಲಿನ್ ಫೋಲ್ ವಾ ಕೆಎ ಆರ್ಟಿಕಲ್ 21ರ ರಕ್ಷಣೆ ಮಾಡಲು ಈ ನ್ಯಾಯಾಂಗ ಹಸ್ತಕ್ಷೇಪವು ಯಾಕೆ ಮುಖ್ಯವಾಗಿದೆ ಮತ್ತು ದುರುದ್ದೇಶದ ಉದ್ದೇಶಗಳಿಗಾಗಿ ಮತಾಂತರ ವಿರೋಧಿ ಕಾನೂನುಗಳಂತಹ ಕಠಿಣ ಕಾನೂನುಗಳನ್ನು ದುರುಪಯೋಗಿಸಿಕೊಳ್ಳುವುದರ ವಿರುದ್ಧ ಉತ್ತರ ಪ್ರದೇಶದ ಅಧಿಕಾರಿಗಳಿಗೆ ಇದು ಹೇಗೆ ಪ್ರಬಲ ಸಂದೇಶವನ್ನು ನೀಡುತ್ತದೆ ಎಂದು ತಿಳಿಯಿರಿ. ಬ್ರೌನಿ ಪಾಯಿಂಟ್ಸ್ ಪೊಲೀಸಿಂಗ್ ಕುರಿತಾದ ನ್ಯಾಯಾಲಯದ ಕಟು ಪದಗಳ ವಿವರವಾದ ವಿಶ್ಲೇಷಣವನ್ನು ತಪ್ಪಿಸಿಕೊಳ್ಳಬೇಡಿ.